ಅದು ಓಕೆ, ಯಾಕಂದ್ರೆ ಇವರು ಮುದ್ದಾಮ ಈ ರೀತಿ ಹಿಂದೂ ಪರವಾಗಿ ಹೋರಾಟ ಮಾಡುವಂತವ್ರನ್ನ, ರಾಷ್ಟ್ರೀಯ ವಿಚಾರದ ಪರವಾಗಿ ಹೋರಾಟ ಮಾಡೋರಿಗೆ ಅವ್ರ ಮೇಲೆ ಕೇಸ್ ಹಾಕಿಕಾರ. ನಮ್ಮಿಬ್ರು ಶಾಸಕರ ಮೇಲೂ, ಮೂರು ಜನ ಶಾಸಕರ ಮೇಲೆ ಹಾಕ್ಯಾರ, ಅಶೋಕ್ ಅವ್ರ ಮೇಲೆ ಹಾಕ್ಯಾರ. ಆದ್ರ ನಾವು ಸರ್ಕಾರದಲ್ಲಿ ಇರೋರು ಅನ್ನೋ ಕಾರಣಕ್ಕೆ ನಾವು ಪ್ರತಿಭಟನೆ ಒಳಗೆ ಪಾಲ್ಗೊಂಡಿಲ್ಲ. ಇವತ್ತು ಸರ್ಕಾರನ ಪ್ರತಿಭಟನೆ ಮಾಡ್ತಾರೆ.
ಅಲ್ಲ ಸರ್, ಐಸಿಸ್ ಆಡಳಿತ ಅಲ್ಲ ಸರ್, ಐಸಿಸ್ ಆಡಳಿತ ನಡೆಸ್ತಾ ಇದೆ ಅಂತ ತಾವು ಹೇಳಿಕೆ ನೀಡಿದ್ರು ಸರ್.
ಯಾರು ವಿರುದ್ಧ ಮಾಡ್ತಾ ಇದ್ದಾರೆ? ಯಾವುದು?
ಕ್ಷಮಾಪಣೆ ಕೇಳ್ಬೇಕಂತ ಹೇಳ್ತಾ ಇದ್ದಾರೆ.
ನಾ ಹೇಳಿಕೆಗೆ ಈಗೂ ಬದ್ದಿದ್ದೀನಿ. ಅವ್ರು ಮುದ್ದಾಮ್ ಅರೆಸ್ಟ್ ಮಾಡಿ ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಿಂದೂ ಶಕ್ತಿಗಳ ಪರವಾಗಿ ಹೋರಾಟ ಮಾಡ್ತಾ ಇರೋರಿಗೆ ಮುದ್ದಾಮ್ ತೊಂದರೆ ಕೊಡ್ತಾರೆ.
ಸರ್ಕಾರವನ್ನ ಅಫ್ಘಾನಿಸ್ತಾನಕ್ಕೆ ಹೋಲಿಸ್ತಾರೆ, ಪಾಕಿಸ್ತಾನ ಹೋಲಿಸ್ತಾರೆ.
ಸಿದ್ದರಾಮಯ್ಯನವ್ರ ಗೇಮ್ ಪ್ಲಾನ್ ಇದೆ. ಮುದ್ದಾಮ್ ಅವರು ಡಿ.ಕೆ. ಶಿವಕುಮಾರ್ ಅವ್ರನ್ನ ಟೈಟ್ ಮಾಡಬೇಕು, ಅವ್ರಿಗೆ ಯಾವುದೇ ರೀತಿಯಾದಂತ, ಯಾಕಂದ್ರೆ DCM ಒಬ್ಬರ ಆದ್ರ ಇವ್ರ ನಂತರ ಅವ್ರ ಪವರ್ ಸೆಂಟರ್ ಆಗ್ಯಾರ. ಈಗ ಪವರ್ ಸೆಂಟರ್ ನಾವ್ ಒಬ್ಬನೇ ಇರ್ಬೇಕಂತ ಅನ್ನೋದು ಸಿದ್ದರಾಮಯ್ಯನವರ ಒಂದು ಆಸೆ ಆಗ್ಯದ. ಸೊ ಹಿಂಗಾಗಿ ಇವನ್ ಒಂದಿಟ್ಟು ಬೇರೆ ಬೇರೆ ಆರೋಪಗಳು ಸಹಿತ, ಅಂದ್ರೆ ಈಗ ಇಡಿಗಳೊಳಗೆ ಇದ್ದದ್ದು ಬಿಟ್ಟು ಬೇರೆ ಬೇರೆ ಆರೋಪಗಳೆಲ್ಲ ಏನು ಅವ್ರ ಮೇಲೆ ಬಂದಾವ, ಅದ್ರೊಳಗ ಅವ್ರ ಪಾರ್ಟಿಯವರೇ ಮಾಡಿಸ್ತಾ ಇದ್ದಾರೆ ಇವೆಲ್ಲ. ನಾವು ಕಾನೂನು ಪ್ರಕಾರ ಏನದ ಅದು ನಡೆದದ. ಬಾಕಿ ಎಲ್ಲ ಸಿದ್ದರಾಮಯ್ಯನವರು ಬಹಳ ವ್ಯವಸ್ಥಿತವಾಗಿ ಇದನ್ನ ಒಂದು ಬಲೆ ಹೆಣೆದು ಡಿ.ಕೆ. ಶಿವಕುಮಾರ್ ಅವರನ್ನ ಮಟ್ಟ ಹಾಕ್ಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ಅಧಿಕಾರ ಹಂಚಿಕೆ ಸಲ್ಮ
ಹಿಂಗಾಗಿ ಇದೆಲ್ಲ ಗುದ್ದಾಟಿರೋದು.
ಸರ್, ಸರ್ಕಾರ ಒಡೆಯತ್ತಾ ಇದೆ.
ಆದ್ರೆ ನಾ ಹೇಳುದು ಇನ್ನೂ ಅದು 2.5 ವರ್ಷ, 2.5 ವರ್ಷ ಆಗೈತೆ ಅಂತ ಮಾಧ್ಯಮದಾಗೂ ಬಂದಿರೋದು, ನಮಗೂ ಒಳಗಿಂದ ಕಾಂಗ್ರೆಸ್ನ ಒಳಗಿನ ಸರ್ಕಲ್ದಿಂದ ಬಂದಿರುವಂತ ಮಾಹಿತಿ. 2.5 ವರ್ಷ ಆದ್ಮೇಲೆ ಡಿ.ಕೆ. ಶಿವಕುಮಾರ್ ಮಾಡ್ತಾರ ಅಂತ ಹೇಳಿ ಪವರ್ ಶೇರಿಂಗ್, ಆ ಪವರ್ ಶೇರಿಂಗ್ ಮುಂದೆ ಈಗ ಕತ್ತರಿಸ್ಬೇಕಂತ ಪ್ರಯತ್ನ ನಡೆದೈತಿ.
ಪವರ್ ಶೇರಿಂಗ್ ಪವರ್ ಶೇರಿಂಗ್ ಆಗುತ್ತಂತ.
ನಾ ಹೇಳುದು ಇನ್ನೂ ಅಟ್ಲೀಸ್ಟ್ ಇನ್ನೊಂದು ವರ್ಷ ಸುಸುತ್ರಿ ರೂಪ ಈಗ ಯಾಕೆ ಬಡ್ದಾಡ್ತೀರ ಅಂತ ನಾ ಹೇಳೋದು ಅಷ್ಟ. ಯಾಕಂದ್ರೆ ಈಗ ಸ್ವಲ್ಪ ಜನರು ಕಲ್ಯಾಣ ಗಿಲ್ಯಾಣ ಆಗ್ಲಿ, ನಮ್ಮ ಸ್ವಲ್ಪ ರಸ್ತೆ ಗಿಸ್ತೆ ಫ್ಲೈಓವರ್ ಅವು ಇವೆಲ್ಲ ಏನ್ ಇಂಥವು ಭಾಳ ಕಡೆ ಅವ, ಅವೆಲ್ಲ ಆಗಲಿ. ಮತ್ತೇನ 5 ಕೆಜಿ ಅಕ್ಕಿ ನೀವು ಕೊಡ್ಬೇಕು, ನಾವು ಕೊಡುದು ನಾವು ಕೊಟ್ಟಿವಿ. ಅವ್ರು ಎಷ್ಟು ನಿರ್ಲಜ್ಜಿದ್ದಾರೆ ನೋಡ್ರಿ. ನಾವು ಅಕ್ಕಿ ಕೊಟ್ಟು ಅವರ ಅನ್ನ ಭಾಗ್ಯದ ಅಕ್ಕಿಲಿ ನಾವು ಅಕ್ಷತೆ ಮಾಡಿವಿ ಅಂತ ಹೇಳ್ಯಾರ. ಅಕ್ಷತೆ ಮಾಡಿದವ್ರು ಬೇರೆದವ್ರು ಬಿಡ್ರಿ, ಬಿಜೆಪಿ ಅವರು ಅಂತ ಅವ್ರು ಹೇಳ್ಯಾರ.
ಮಂತ್ರಾಕ್ಷತೆ.
ನಾವು ಮಾಡಿಲ್ಲ ಅಕ್ಷತೆ. ಒಂದು ಕಾಳು ಅಕ್ಕಿ ಕೊಟ್ಟಿಲ್ರಿ, ನಾಚಿಕೆ ಮಾನ ಮರ್ಯಾದೆ ಅದೇನು ಅವ್ರಿಗೆ? ಮತ್ತೆ ಇವ್ರು ರಾಮ್ ಇಲ್ಲ ಅಂತ ಇವ್ರು ಹೇಳಿದ್ದಿಲ್ಲ, ರಾಮ್ ಕಾಲ್ಪನಿಕ ಅಂತ ಹೇಳಿ ಇಮ್ಯಾಜಿನರಿ ಅಂತ ಹೇಳಿದ್ದಿಲ್ಲ. ಮತ್ ಬಾಬ್ರಿ ಮಸೀದಿಯನ್ನ ಅಲ್ಲೇ ಸ್ಥಾಪನೆ ಮಾಡ್ತೀನಿ ಇವತ್ತಿಗೂ ಚಿದಂಬರಂ ಭಾಷಣ ಮಾಡ್ತಾರೆ. ಚಿದಂಬರಂ ಮೇಲೆ ನೀವು ಆಕ್ಷನ್ ತಗೊಂಡ್ರಿ. ಯಾರು ಇದು ಮಾಡಿದ್ರು? ಕಾಂಗ್ರೆಸ್ ತಾಲಿಬಾನ್ ಆಡಳಿತ ನಡೆಸ್ತಾ ಇದೆ, ಹಿಂದೂ ನಡೆಸದೆ ಇವತ್ತು ನಡೆಸ್ತಾ ಇದೆ. ಅವ್ರು ಅಪೀಲ್ ಮಾಡಿ
ಅಲ್ಲ ಸರ್, ಮತ್ತೆ ಅಲ್ಲ, ಕಾಂಗ್ರೆಸ್ ಒಂದು ಟ್ವೀಟ್ ಮಾಡ್ಯಾರ ರಾಮ.
ರಾಮ ಕಾಲ್ಪನಿಕ ಅಂತ ಅಫಿಡವಿಟ್ ಯಾರು ಕೊಟ್ಟರು? ರಾಮ ಅಲ್ಲೇ ಅದ ಜಾಗದಾಗ ಹುಟ್ಟಿದಂತ ಗ್ಯಾರಂಟಿ ಏನಂತ ಪ್ರಶ್ನೆ ಕೇಳಿದವರು ಯಾರು? ಸುಪ್ರೀಂ ಕೋರ್ಟ್ನೊಳಗ ಒಂದು ಕೇಸ್ ಹಾಕಿದ್ರು ಕಪಿಲ್ ಸಿಬಾಲ್ ಅವರು, ಭಾರತ ಸರ್ಕಾರದ ಮಂತ್ರಿ UPA ಕಾಲದಾಗ. ಅವರು ಸುಪ್ರೀಂ ಕೋರ್ಟ್ಗೆ ಏನ್ ಹೇಳಿದ್ರು? ಯಾವುದೇ ಕಾರಣಕ್ಕೂ ಇದ್ರ ತೀರ್ಪು ಕೊಡಬೇಡ್ರಿ, ತೀರ್ಪು ಕೊಟ್ರಿ ಅಂತಂದ್ರೆ ಗದ್ದಲ ಆಗ್ತದ, ತೀರ್ಪು ಕೊಟ್ರೆ ರಾಮ ಮಂದಿರ ಆಗ್ತದ ಹೇಳೋರು ನೀವು ಅದಲ್ಲ. ನೆನಪಾಗ್ಯಾನ. ಯಾಕಂದ್ರ ನೋಡ್ರಿ, ಒಂದಂತೂ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳ ಒಟ್ಟು ಹೋರಾಟದ ಪರಿಣಾಮ ಕಾಂಗ್ರೆಸ್ ಪಾರ್ಟಿನೂ ನಾವು ಹಿಂದೂ ಪರ, ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ಕೋಬೇಕಾಗಿತ್ತು. ಇಲ್ಲ ಅಂತಂದ್ರೆ ಮೊದಲ ಎಂದೂ ಇಷ್ಟು ಮೊದಲ ಒಂದ ಕಡೆ ಈಗ ಬ್ಯಾಲೆನ್ಸ್ ಮಾಡ್ಬೇಕಂತ ಅನ್ಸದ. ಇದು ಇವತ್ತು ನಮ್ಮ ಹೋರಾಟದ ಫಲ ಇದೆ.
ಸರ್, ಈಗ
ಅವರು ಇದನ್ನ ಪುಣ್ಯಕ್ಕೆ ಇದು ಹೇಳಿಲ್ಲ, ನಮ್ಮ ಕಾಲದಾಗ ಅದು ರಾಮಾಯಣ ಸೀರಿಯಲ್ ಬಂತು, ಅದಕ್ಕೆ ರಾಮ ಮಂದಿರ ಆತಂತ ಹೇಳಿಲ್ಲ ಪುಣ್ಯ ಅವರು.
ಸರ್, ಈಗ.